ಹಲೋ ಎವ್ರಿವನ್, 42ನೇ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನವುಗಳ ದಿಕ್ಕುಗಳನ್ನು ನಿರ್ಧರಿಸಲು ಬಳಸುವ ನಿಯಮಗಳನ್ನು ಬರೆಯಿರಿ. ವಿದ್ಯುತ್ ಪ್ರವಹಿಸುತ್ತಿರುವ ನೇರ ವಾಹಕದ ಸುತ್ತಲೂ ಉಂಟಾದ ಕಾಂತಕ್ಷೇತ್ರ. ಒಂದು ನೇರ ವಾಹಕದ ಸುತ್ತ ಉಂಟಾಗುವಂತಹ ಕಾಂತಕ್ಷೇತ್ರವನ್ನ ನಾವು ಅದರ ದಿಕ್ಕನ್ನ ಹೇಳೋದಿಕ್ಕೆ ಬಳಸುವಂತಹ ಸೂತ್ರ ಮ್ಯಾಕ್ಸ್ವೆಲ್ನ ಬಲಗೈ ನಿಯಮ. ನಾವು ಈ ರೀತಿಯಾಗಿ ಒಂದು ವಾಹಕದ ವಿದ್ಯುತ್ ಪ್ರವಾಹದ ದಿಕ್ಕನ್ನ ಹೆಬ್ಬೆರಳು ಸೂಚಿಸಿದ್ರೆ, ಈ ಮಿಕ್ಕಿರೋ ಬೆರಳುಗಳು ಯಾವ ದಿಕ್ಕಿನಲ್ಲಿ ಹೀಗೆ ಸುತ್ತಕೊಳ್ಳುತ್ತೋ ಅದನ್ನ ಕಾಂತಕ್ಷೇತ್ರದ ದಿಕ್ಕು ಅಥವಾ ಕಾಂತೀಯ ಬಲರೇಖೆಗಳ ದಿಕ್ಕು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ತೀವಿ. ಸೊ ಇದನ್ನ ವಿವರಣೆ ಮಾಡೋದಕ್ಕೆ ನಾವು ಬಳಸುವಂತಹ ನಿಯಮ ಮ್ಯಾಕ್ಸ್ವೆಲ್ನ ಬಲಗೈ ನಿಯಮ. ಹಾಗೆ ಎರಡನೆಯದು, ವಿದ್ಯುತ್ ಪ್ರವಹಿಸುತ್ತಿರುವ ನೇರ ವಾಹಕ ತಂತಿಯನ್ನು ಕಾಂತಕ್ಷೇತ್ರಕ್ಕೆ ಲಂಬವಾಗಿ ಇರಿಸಿದಾಗ ಅನುಭವಿಸುವ ಬಲ. ವಿದ್ಯುತ್ ಪ್ರವಹಿಸುತ್ತಿರುವ ನೇರವಾಹಕ ತಂತಿಯನ್ನ ಕಾಂತಕ್ಷೇತ್ರಕ್ಕೆ ಲಂಬವಾಗಿ ಇರಿಸಿದಾಗ, ಅಂದ್ರೆ ಇಲ್ಲಿ ವಿದ್ಯುತ್ ಪ್ರವಾಹ ಮತ್ತೆ ಕಾಂತಕ್ಷೇತ್ರ ಎರಡು ಲಂಬವಾಗಿದೆ ಅಂತ ಅಂದ್ರೆ, ಇವ್ ಎರಡಕ್ಕೂ ಪರಸ್ಪರ ಲಂಬವಾಗಿ ಬಲ ಇರತ್ತೆ ಅನ್ನೋದನ್ನ ನಾವು ಹೇಳೋದಿಕ್ಕೆ ಬಳಸುವಂತಹ ನಿಯಮ ಅಂತ ಅಂದ್ರೆ ಫ್ಲೆಮಿಂಗ್ನ ಎಡಗೈ ನಿಯಮ. ಈ ರೀತಿಯಾಗಿ ಮೂರು ಪರಸ್ಪರ ಲಂಬವಾಗಿದೆ ಅಂತ ನಾವು ಅರ್ಥ ಮಾಡ್ಕೊಳ್ತೀವಿ. ಹಾಗೆ ಇದು ಬಲದ ದಿಕ್ಕನ್ನ ಸೂಚಿಸಿದ್ರೆ, ಇದು ಕಾಂತಕ್ಷೇತ್ರದ ದಿಕ್ಕಾದ್ರೆ ಇದು ವಿದ್ಯುತ್ ಪ್ರವಾಹದ ದಿಕ್ಕು. ಮೂರು ಒಂದಕ್ಕೊಂದು ಲಂಬವಾಗಿರುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಸೊ ಇದು ಫ್ಲೆಮಿಂಗ್ನ ಎಡಗೈ ನಿಯಮದ ಆಧಾರವಾಗಿ ನಾವು ಇದನ್ನ ಅರ್ಥ ಮಾಡ್ಕೊಳ್ತೀವಿ.